ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ಲಾಗ್ ಚಾಲೂ ಮಾಡಾತನ ಬರ್ರಿ. ನಮ್ಮ ಮನೆ ಪೂಜೆದು ನೋಡ್ರಿ, ಇದು ಶುಕ್ರವಾರ ದಿನದ ಲಾಗ್ ರೀ. ಪೂಜೆ ನೋಡ್ರಿ, ಪೂಜೆ ಹೆಂಗಾಗೈತೆ ಅಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ರೀ ಪೂಜೆ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ನೋಡಿರಿ, ನಾವು ಹುಡುಗರಿಗೆ ಇಷ್ಟ ಆಗುವಂಗೆ ರೀ ಮನ್ಯಾಗನ ಬೆಸ್ಟ್ ನೋಡಿ ಬೆಸ್ಟ್ ನೋಡ್ರಿ vada pav ಮನ್ಯಾಗ ಮಾಡ್ಬೋದು ನೋಡ್ರಿ. ಕ್ಲೈಮೇಟು ಭಾಳ ತಂಪೈತೆ ನೋಡ್ರಿ, ತ ಅವಕ್ಕೂ ಸೂಟ್ ಆಗುವಂಗೆ ರೀ. ಹುಡುಗರು ಇಷ್ಟಪಡ್ತಾರೆ ಹೊರಗಿನ ತಿನ್ನೋದಕ್ಕಿಂತ ರೀ. ಮನ್ಯಾಗ ಮಾಡಿಕೊಟ್ರೆ ಹುಡುಗರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ರುಚಿಯಾಗಿ ರೀ ಹೆಲ್ದಿಯಾಗಿ ಮಾಡ್ಬೋದು ನೋಡ್ರಿ. ಮುಂಬೈದಾಗ ಮಾಡೋ vada pav ಹೆಂಗತ್ತಂದ್ರಿ ಹೇಳಾತನ ನೋಡ್ರಿ. ಮಾಡಿ ನೋಡ್ರಿ ಇಷ್ಟ ಆದ್ರೆ. ಹೆಂಗೆ ಮಾಡೋದಂದ್ರೆ ರೀ, ಒಂದು ಕಡಾಯಿದಾಗ ರೀ ಎಣ್ಣೆ ಹಾಕಿಟ್ಟನ್ ನೋಡ್ರಿ. ಇದಕ್ಕೆ ಮುಂಚೆ ರೀ ನಮ್ಮ ಬಟಾಟಿ ನೋಡ್ರಿ ಮೂರು ನಾಲ್ಕು ವಿಜಲ್ ಬರಿಸಿ ರೀ ಸೊಪ್ಪಿ ಸುಲುದ ಅದನ್ನು ಇಟ್ಟನ್ರಿ. ಸೊಪ್ಪಿ ಸುಲಿದು ಇಟ್ಕೊಂಡನ್ರಿ. ಈಗ ನೋಡ್ರಿ ಒಂದು ಕಡಾಯಿದಾಗ ಎಣ್ಣೆ ಕಾದಕ್ಕುನ ರೀ ಕರಿಬೇವು ರೀ, ಸ್ವಲ್ಪ ಜೀರಿಗೆ ಹಾಕ್ಯಾನ ನೋಡ್ರಿ ನಾನು. ನೆಕ್ಸ್ಟ್ ನೋಡ್ರಿ ಇದಕ್ಕೆ ಹಸಿ ಶುಂಠಿ ರೀ, ಅಲ್ಲ ನೋಡ್ರಿ, ಅಲ್ಲ ರೀ, ಮತ್ತು ಕೊತ್ತಂಬರಿ ರೀ, ಹಸಿ ಮೆಣ್ಸಿನ್ಕಾಯಿ ರೀ ಕುಟ್ಟಿಟ್ಕೊಂಡನ್ ನೋಡ್ರಿ ನಾನು. ಅದನ್ನು ಪೇಸ್ಟ್ ಹಾಕಾತೇನೆ ಹಾಕಿದ್ದೀನಿ ನೋಡ್ರಿ.
ಪೇಸ್ಟ್ ರೀ.
ಕುಟ್ಟಿ ಇಟ್ಕೋಬೋದು ರೀ, ಇಲ್ಲಾಂದ್ರೆ ಒಂದು ರೌಂಡ್ ಮಿಕ್ಸಿ ಮಾಡ್ಬೇಕು ನೋಡ್ರಿ. ತರಿ ತರಿಯಾಗೇ ಇರ್ಬೇಕು ನೋಡ್ರಿ. ಮಿಕ್ಸ್ ಆದಂತ ಇದನ್ನು ರೀ ಚಂದ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ ಚಲೋ ತಂಗೆ ರೀ. ಒಂದು ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ರೀ, ಇದನ್ನು ಹಸಿ ಮೆಣ್ಸಿನ್ಕಾಯಿ ರೀ, ಅಲ್ಲ, ಕೊತ್ತಂಬರಿ ನೋಡ್ರಿ, ಮೂರು ಕೂಡಿ ಸ್ವಲ್ಪ ಕುಟ್ಟಿಟ್ಕೊಂಡ್ರು ಬರ್ತೈತಿ ರೀ, ಇಲ್ಲಾಂದ್ರೆ ಮಿಕ್ಸಿ ಮಾಡ್ರು ಬರ್ತೈತಿ ರೀ. ನಾನು ಒಂದು ರೌಂಡ ಮಿಕ್ಸಿ ಮಾಡಿದ್ದೀನಿ ನೋಡ್ರಿ, ಮಾಡಿ ಇಟ್ಕೊಂಡನ್ರಿ. ಎಣ್ಣೆಯಾಗ ಸ್ವಲ್ಪ ಹೊತ್ತು ಫ್ರೈ ಆಗ್ಬೇಕು ನೋಡ್ರಿ. ಮಾಡಿ ನೋಡ್ರಿ ಹೆಂಗೆ ಬಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ನೋಡಿರಿ, ಸ್ವಲ್ಪ ಕಲರ ಚೇಂಜ್ ಆಗೈತೆ ನೋಡಿರಿ.
ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು ನೋಡ್ರಿ. ಹುಡುಗರು ಇಷ್ಟಪಟ್ಟು ತಿಂದ್ರು ನೋಡ್ರಿ.
ಈಗ ರೀ ಬಟಾಟೆ ಏನು ರೀ ಕುದಿಸಿ ನೋಡಿರಿ. ಕುದಿಸಿ ಒಂದು ನಾಲ್ಕು ವಿಜಲ ಬರಿಸ್ರಿ ಹಿಂಗೆ ಸಣ್ಣ ಇದೆಲ್ಲ ರೀ.
ಬಟಾಟೆ ಹಾಕಿದ್ದಂತ ರೀ. ನೆಕ್ಸ್ಟ್ ನೋಡ್ರಿ ಸ್ವಲ್ಪ ಸಾಲ್ಟ್ ರೀ, ಒಂಚೂರು ಅರ್ಶಿನ ಪುಡಿ ನೋಡ್ರಿ. ಅರ್ಶಿನ ಪುಡಿ ಅಂದ್ರೆ ಬೇಕಂದ್ರೆ ಹಾಕ್ಬೋದು ರೀ, ಬ್ಯಾಡ ಅಂದ್ರೆ ಬಿಡ್ಬೋದು ರೀ. ಒಂದು ಸ್ವಲ್ಪ ಕಲರ್ ಸಂಬಂಧ ಹಾಕ್ಯಾನ ನೋಡ್ರಿ. ಇದಕ್ಕೆ ಎಷ್ಟು ಬೇಕಾಟ್ ರುಚಿಗೆ ತಕ್ಕಷ್ಟು ರೀ ಸಾಲ್ಟ್ ನೋಡ್ರಿ. ಇದೆಲ್ಲನೂ ಮಾಡ್ಕೋಬೋದು ನೋಡ್ರಿ.
ವಾ
ಮಮ್ಮಿ ಕಪ್ಪಡಿ ಆಡೋಣಂತ.
ಹಾಂ ಹ್ಞೂ ಯಾರ್ಯಾರು?
ನನಗೆ ಗೊತ್ತಾಗ್ತದೆ ಸಮಯ.
ಹ್ಞೂ ಸ್ವಲ್ಪ ಕೊತ್ತಂಬರಿ ರೀ. ನೋಡಿರಿ, ಹಿಂಗೆ ತಳ ಬಿಟ್ಟು ಬರ್ಬೇಕು ನೋಡ್ರಿ.
ಅದು ಯಾಕಲ್ಲ?
ಇದ ಕಡ್ಲಿ ಹಿಟ್ಟು ನೋಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ಒಂದು ಮೂರು ಸ್ಟೆಪ್ ಇರ್ತಾವೆ ನೋಡ್ರಿ. ಇದು ಎರಡನೇ ಸ್ಟೆಪ್ ನೋಡ್ರಿ. ಇದು ಕಡ್ಲಿ ಹಿಟ್ಟು ರೀ. ಕ್ರಿಸ್ಪಿ ಬರ್ಬೇಕಂತಂದ್ರಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಾತನ ನೋಡ್ರಿ. ಸ್ವಲ್ಪ ಅಕ್ಕಿ ಹಿಟ್ಟು ರೀ. ನೆಕ್ಸ್ಟ್ ನೋಡ್ರಿ ಅಜ್ವಾನ್ ರೀ, ಓಂಕಾಳು ಅಂತಾರೆ ರೀ. ಸ್ವಲ್ಪ ಹಿಂಗೆ ಕ್ರಷ್ ಮಾಡಿ ಸ್ವಲ್ಪ ಓಂಕಾಳು ರೀ, ಸ್ವಲ್ಪ ಸಾಲ್ಟ್ ನೋಡ್ರಿ. ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ರೀ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ರೀ ಹಾಕಿ ಮಿಕ್ಸ್ ಮಾಡ್ಕೊತಾನೆ ರೀ.
ಇಟ್ಟ ಹೌದಾ ಹೌದಾ?
ಹ್ಞೂ
ಚಲೋ ಐತ್ಯಾ?
ಹ್ಞೂ
ಹಾಂ.
ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ಪೂನ್ಲೇನೋ ಮಾಡ್ಕೋಬೋದು ನೋಡ್ರಿ. ನಾನು ಕೈಲಿ ಮಾಡ್ಕೊಳತ್ತ ನೋಡ್ರಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ರೀ ಕ್ರಿಸ್ಪಿ ಬರ್ತಾವೆ ನೋಡ್ರಿ.
ಲಾಸ್ಟಿಗೆ ಒಂಚೂರು ತಿನ್ನೋ ಸೋಡಾ ಹಾಕ್ತೇನೆ ನೋಡಿರಿ, ಸೋಡಾ ರೀ. ಹ್ಞೂ ಬಟಾಟೆ ನೋಡಿರಿ ಹಿಂಗೆ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡನ್ರಿ. ರೌಂಡ ಮಾಡಿ ಇಟ್ಕೋಬೇಕು ನೋಡಿರಿ. ಇಲ್ಲಿ ಇದು ರೆಡಿ ಐತ್ರಿ. ನೆಕ್ಸ್ಟ್ ನೋಡಿರಿ, ಇಲ್ಲೇ ಕಡಲೆ ಹಿಟ್ಟಿಂದ ಇದನ್ನು ಕಲಿಸಿ ಇಟ್ಟೀನಿ ರೀ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಐತಿ, ಬರ್ರಿ ಹೇಳ್ತೇನೆ ರೀ. ನೆಕ್ಸ್ಟ್ ನೋಡಿರಿ, ಒಂದು ಕಡಾಯಿ ಇಟ್ಟನ್ರಿ. ಕಡಾಯಿದಾಗ ಎಣ್ಣೆ ಇಟ್ಟನ್ ನೋಡಿರಿ. ಡೀಪ್ ಫ್ರೈ ಮಾಡ್ಕೋಬೇಕ್ರಲ್ಲೇ, ಅದಕ್ಕೆ ಮುಂಚೆ ರೀ ಇವು ನೋಡಿರಿ ಹಿಂಗೆ ಬುಂದೇರು ಕಾಳುಗತ್ತೆ, ಬುಂದೇರು ಕಾಳು ಅಂತಾರೆ ನೋಡಿರಿ ನಮ್ಮ ಕಡೆ. ಹಿಂಗೆ ಸ್ವಲ್ಪ ಹಾಕ್ಬೇಕು ನೋಡಿರಿ. ಇದು ಎದಕ್ಕಂತಂದ್ರಿ ನೆಕ್ಸ್ಟ್ ಹೇಳ್ತೇನೆ ನೋಡಿರಿ ನಾನು, ಸ್ಕಿಪ್ ಮಾಡ್ದೆ ನೋಡಿರಿ. ನೋಡಿರಿ ಗೋಲ್ಡನ್ ಕಲರ್ ಬರುತ್ತಾನ ಇವನ್ನ ಫ್ರೈ ಮಾಡ್ಕೋಬೇಕು ನೋಡಿರಿ ಎಣ್ಣೆಯಾಗ. ಇದೇನ ವಡ ಇದನ್ನು ಮಾಡಿ ಇಟ್ಕೊಂಡ್ರೆ ಹಿಂಗೆ ಡಿಪ್ ಮಾಡ್ಬೇಕು ನೋಡಿರಿ. ಡಿಪ್ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ರೀ. ಎಣ್ಣೆ ಕಾದೈತೆ ನೋಡಿರಿ, ಈಗ ಫ್ರೈ ಮಾಡ್ಬೇಕು ನೋಡಿರಿ. ಏ ಸಣ್ಣ ಅನ್ಬೇಡ ಹಂಗೆ ಹೋಗಿ ಅಲ್ಲಿ ನೋಡಿರಿ. ಈಗ ಹಿಂಗೆ ಹೊಯ್ಸಿ ಹಾಕೋಬೇಕು ನೋಡಿರಿ. ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇಷ್ಟ ಫ್ರೈ ಆದ್ರೆ ಆಯ್ತು ನೋಡಿರಿ.
ನಾನು ಎಣ್ಣೆ ಸ್ವಲ್ಪ ಹಾಕಿ ಕರಿತದ ನೋಡ್ರಿ, ಎಷ್ಟು ಬೇಕು ಅಷ್ಟೇ ರೀ. ಒಬ್ರು ಎಣ್ಣೆ ಭಾಳ ಹಾಕೋತಾರೆ, ಅದನ್ನ ಮತ್ತೆ ಹೊಳ್ಳಿ ಅಡುಗೆಗೆ ಯೂಸ್ ಮಾಡಿದ್ರಂದ್ರಿ ಮತ್ತು ಆರೋಗ್ಯದ ಮ್ಯಾಲೆ ರೀ ಕೆಟ್ಟ ಪರಿಣಾಮ ಬೀರ್ತೈತೆ ಅಂತ ಹೇಳಿ ನಾನು ಇಷ್ಟಿಷ್ಟ ತೊಗೊಂಡ ಮಾಡ್ತೇನೆ ರೀ. ಎಣ್ಣೆನ ಯಾವಾಗ ಏನೇ ಕರಿಬೇಕಂದ್ರೆ ರೀ, ಏನೇ ಫ್ರೈ ಮಾಡ್ಬೇಕಂದ್ರೂ ಸ್ವಲ್ಪ ಸ್ವಲ್ಪ ತೊಗೋತಿರ್ತೇನೆ ನೋಡ್ರಿ. ಎಣ್ಣೆಯಾಗ ನೋಡ್ರಿ ಹಿಂಗೆ ಬೆಳ್ಳುಳ್ಳಿ ಚಟ್ನಿಗೆ ನೋಡ್ರಿ. ನೆಕ್ಸ್ಟ್ ಚಟ್ನಿ ಮಾಡ್ಬೇಕ್ರಿ. ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಫ್ರೈ ಮಾಡ್ಕೊಂಡು ತೆಗೆದಿಟ್ಕೋಬೇಕ್ರಿ ಕಾದ ಎಣ್ಣೆಯಾಗನ ರೀ. ಮೆಣಸಿನ್ಕಾಯಿ ನೋಡ್ರಿ, ನೆಕ್ಸ್ಟ್ ಕಾದ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ. ಇದು ಮೂರನೇ ಸ್ಟೆಪ್ ರೀ. ಇವೇನು ರೀ, ಮೊದಲು ನಾನು ಎಣ್ಣೆಯಾಗ ಬುಂದಿ ಕಾಳು ಅಂತ ಮಾಡಿ ಇಟ್ಕೊಂಡಿನಿ ರೀ, ಅವನ್ನ ಇದ್ರಾಗ ಹಾಕ್ಬೇಕು ರೀ. ಸ್ವಲ್ಪ ನೋಡಿರಿ ಬೆಳ್ಳುಳ್ಳಿ ಫ್ರೈ ಮಾಡಿದ್ದು ರೀ. ಒಂದು ಸ್ವಲ್ಪ ಸಾಲ್ಟ್ ರೀ, ಸ್ವಲ್ಪ ಸಾಲ್ಟ್ ಹಾಕ್ಬೇಕು ರೀ. ಒಂದು ಸ್ಪೂನ್ ಖಾರ ರೀ. ಒಂದು ಸ್ವಲ್ಪ ಹಚ್ಚದ ಖಾರದ ಪುಡಿ ನೋಡಿರಿ. ಇಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ.
ಹಾಂ, ಈಡತ್ತೆ ಅದು ಎಲ್ಲಾರು ಬರ್ಲಿತ್ತದ.
ಬಿಡ್ಲಿ, ನನಗೆ ಕೊಡ್ತೀನಿ ಬಾ ನಾ ಸ್ವಲ್ಪ ಸಮ ತಿನ್ನು.
ಲೈಟ್ ಬಾ, ಏನಾಗೈತಿ?
ಇದು ಕೈ ಅಷ್ಟ ಬರತೈತ್ರಿ. ಪಾವ್ ತೊಗೊಂಡ್ರಿ, ಹಿಂಗೆ ನಡು ಕಟ್ ಮಾಡಿರಿ.
ಚಾಕು ಕಟ್ ಮಾಡ್ಬೇಕಿ.
ನೆಕ್ಸ್ಟ್ ನೋಡ್ರಿ,
ಹ್ಞೂ,
ಮಿಕ್ಸಿ ಮಾಡಿ ಚಟ್ನಿ ರೀ. ತುಂಬ ಹಿಂಗೆ ಹಚ್ಬೇಕು ನೋಡ್ರಿ. ಚಿ ವಡಾ ಇಟ್ರಿ, ಇಲ್ಲಿ ಎಷ್ಟು ಹಿಂಗೆ ಹಚ್ಬೇಕು ನೋಡ್ರಿ.
Correct correct.
ಬಿಸಿ ಬಿಸಿ ಮುಂಬೈ ವಡಾ ರೆಡಿ ನೋಡ್ರಿ. ಆಮೇಲೆ vada pav ಅಂತೂ ಸೂಪರ್ ಆಗಿದ್ದು ನೋಡ್ರಿ. ನೀವು ಮಾಡಿ ನೋಡ್ರಿ, ಹೆಂಗೆ ಬಂದಿದ್ವು ಅಂತ ಕಮೆಂಟ್ ಮಾಡಿ ಹೇಳ್ರಿ. Thank you for watching ರೀ.